ಕಳೆದ 30 ವರ್ಷಗಳಿಂದ ಕುಟುಂಬದೊಂದಿಗೆ ಆಸ್ತಿ ವಿವಾದ ಕಲಹಕ್ಕೆ ಶೆಡ್ನಲ್ಲಿ ವಾಸವಿದ್ದ ವಿಕಲಾಂಗನ ಮನೆಯೊಂದನ್ನು ಹಾಡಹಗಲೇ ಬಡಿಗೆ ಕೋಲುಗಳಿಂದ ಮನೆಯನ್ನ ಒಡೆದು ಧ್ವಂಸ ಮಾಡಿದ ಘಟನೆ belagavi ಜಿಲ್ಲೆಯ gokak ತಾಲೂಕಿನ ಉದಗಟ್ಟಿ ಗ್ರಾಮದಲ್ಲಿ ನಡೆದಿದ್ದು, ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಉದಗಟ್ಟಿ ಗ್ರಾಮದ ಸಿದ್ದಪ್ಪ ಅಪ್ಪಯ್ಯ ತುರ್ಬಿ ವಾಸ ಮಾಡುತ್ತಿದ್ದ ಶೆಡ್ ಸಂಬಂಧ ನ್ಯಾಯಾಲಯದಲ್ಲಿ ಕೇಸ್ ಇದ್ದರೂ ಸಹ ಮನೆಯಲ್ಲಿ ಯಾರೂ ಇಲ್ಲದಿರುವಾಗ ಲಕ್ಷ್ಮಣ್ ತುರ್ಬಿ ಮತ್ತು ಕುಟುಂಬಸ್ಥರು ಮನೆಯನ್ನ ಧ್ವಂಸ ಮಾಡಿ ಮನೆಯಲ್ಲಿದ್ದ ವಸ್ತುಗಳನ್ನ ಒಡೆದು ಹಾಕಿದ್ದು, 8 ಜನರ ವಿರುದ್ಧ ಕುಲಗೋಡ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಆರೋಪಿಗಳ ಮೇಲೆ ಕ್ರಮಕ್ಕೆ ಪೊಲೀಸರು ಹಿಂದೇಟು ಹಾಕುತ್ತಿದ್ದಾರೆಂದು ನೊಂದ ಸಿದ್ದಪ್ಪ ತುರ್ಬಿ ಆರೋಪಿಸಿದ್ದಾನೆ.
ಲಕ್ಷ್ಮಣ ಸಳಪ್ಪ ತುರ್ಬಿ ಇವನು ಲಕ್ಷ್ಮಣ ನಾವು ನನ್ನ ಮನೆಗೆ ಬಂದು ಕೆಡವಿ 8ನೇ ತಾರೀಕು ಕೆಡವಿದಾನು. ಮತ್ತು ನಾವು ಮನೆ ಬಿಟ್ಟು ಪರಾರಿ ಆಗಿದ್ದನು. ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಕ್ಕೆ ವಾರ ಪೊಲೀಸರು ಹರೇ ಬತ್ತ 10 ಗಂಟೆಗೆ ಹೋಗಿದ್ದಾನೆ. ಬೆಳಗಿನ 10 ಗಂಟೆಯಿಂದ ಹಿಡಿದು 1 ಗಂಟೆದ ಮಟ್ಟ ನಾನು ಇಟ್ಕೊಂಡು ಕೂತ್ರು. ಇಟ್ಕೊಂಡು ಕೂತವ್ರನ್ನ ನಾ ಹೇಳ್ದಂಗೆ ರಿಪೋರ್ಟ್ ಮಾಡಂದರು. ಆದರೂ ಸಹಿತಕ್ಕೆ ನಾ ಅವ್ರು ಹೇಳಿದಂಗೆ ಬರೆದು ಕೊಟ್ಟು ಬಂದನು. ಈಗ ನನಗೆ ನಾನು ಏನ್ರ ಮಕ್ಕಳಿಗೆ ನನ್ನ ಕುಟುಂಬಕ್ಕೆ ಯಾರೂ ಇಲ್ಲರಿ. ಯಾರಾರ ದಯಮಾಡಿ ನನ್ನ ಕಾಪಾಡೋ ವ್ಯವಸ್ಥೆ ಮಾಡಿರಿ. ಮತ್ತು ಅವ ಲಕ್ಷ್ಮಣ ಏನು ಮಾಡಿದಾನ ಅಂದ್ರೆ 4 ಮಂದಿ ಪಡಾರಿಗಳನ್ನ ತೊಗೊಂಬಂದು ನನ್ನ ಮನೆ ಎಲ್ಲ ಧ್ವಂಸ ಮಾಡಿದಾನು, ನನ್ನ ಟೆಜುರಿ ಹೊಡೆದಾನು, ಎಲ್ಲ ಮನೆ ದಿವಾಳಿ ಮಾಡಿದಾನೆ ರೀ. ದಯಮಾಡಿ ಯಾರು ನನ್ನ ಕಾಪಾಡ್ರಿ.